ನಿಮಗೆ ಯಾರಾಗಬೇಕು ಮುಂದಿನ ಪ್ರಧಾನಿ?
ಎಲ್ಲರೂ ಬೇಕು.
ಎಲ್ಲರೂ ಪ್ರಧಾನಿ ಆಗ್ಬೇಕಾ?
ಹೌದು, ಆಬ್ವಿಯಸ್ಲಿ RahulGandhi.
ಆ, ಮುಂದಿನ ಪ್ರಧಾನಿ ಯಾರಾಗಬೇಕಂತ ಆಸೆ?
ನನಗೆ ಅದು ಅದೆಲ್ಲ ಬೇಡ.
ಆ, ಯಾರು ನಿಮಗೆ ಮುಂದಿನ ಪ್ರಧಾನಿ ಆಗ್ಬೇಕಂತ ಆಸೆ?
ನನಗೆ ಯಾರೇ ಆಗಲಿ, ನನಗೆ ಯಾರು ಬೇಡ.
ನಾವು ಸಾಯುವವರೆಗೂ ಮೋದಿ ಇದ್ರೆ ಮೋದಿಗೆ ಓಟು.
ಸೊ ಅವರ ಮೇಲೆ ನಿಮಗೆ ಭಾರಿ ಹೋಪ್ ಉಂಟು.
ಭಾರಿ ಹೋಪ್ ಅಂದ್ರೆ ಅದ್ರ ಅವರ ಬಿಟ್ಟು ಬೇರೆ ಯಾರ ಮೇಲೂ ಹೋಪ್ ಇಲ್ಲ.
Udayavani ಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಎರಡು ಸಾವಿರದ ಹತ್ತೊಂಬತ್ತನೇ ಲೋಕಸಭಾ ಚುನಾವಣೆ ಇನ್ನೇನು ಕೆಲವೇ ದಿನಗಳಲ್ಲಿ ನಡೆಯಲಿದೆ. ಯಾರಾಗಬೇಕು ಮುಂದಿನ ಪ್ರಧಾನಿ? NarendraModi ನೂ ಅಥವಾ RahulGandhi ನೂ? ಚುನಾವಣಾ ಅಖಾಡ ಹೇಗಿದೆ? ಗೆಲ್ಲೋರು ಯಾರು, ಸೋಲೋರು ಯಾರು? ಮಹಾಗಠಬಂಧನ್ ಸಫಲತೆ ಆಗುತ್ತದೆಯೋ ಅಥವಾ ಮಹಾ ಕಠಬಂಧನ್ ಆಗುತ್ತದೆಯೋ? ನಾವಿವತ್ತು ಉಡುಪಿಯಲ್ಲಿದ್ದೇವೆ. ಜನರ ಮನದಲ್ಲಿ ಏನಿದೆ, ಬನ್ನಿ ಅವರೊಂದಿಗೆ ಕೇಳೋಣ. ಸರ್, ನಿಮಗೆ ಮುಂದಿನ ಪ್ರಧಾನಿ ಯಾರಾಗಬೇಕು?
ಮುಂದಿನ ಪ್ರಧಾನಿ ನಮಗೆ ಮೋದಿ ಆಗಬೇಕು.
ನಮ್ಮ ಮೋದಿ ಆಗ್ಬೇಕಂತ ಆಸೆ.
ಮೋದಿ ಆಗ್ಬೋದು.
RahulGandhi.
NarendraModi ಅವರು ಪ್ರಧಾನಿ ಆಗ್ಬೇಕಂತ ಆಸೆ ಇದೆ.
ಕಾಂಗ್ರೆಸ್ ಪ್ರಧಾನಿ ಆದ್ರೆ ಅದನ್ನು ನಮ್ಮ ಮನಸ್ಸು.
RahulGandhi ಆಗಲಿ.
NarendraModi.
NarendraModi ಅವರೇ ಆಗಬೇಕು.
ನಮಗೆ ಮುಂದಿನ ಪ್ರಧಾನಿಯು ಇನ್ನು ಇಪ್ಪತ್ತು ವರ್ಷ ಆದರೂ ಮೋದಿಯವರೇ ಬೇಕು.
ಮೋದಿಯವರೇ ಬೇಕು. ಅದು ಯಾಕೆ?
ಮೋದಿಯವರೇ ಬೇಕು.
ಅದು ಯಾಕೆ?
ಯಾಕೆಂದ್ರೆ ಅವರಿಂದ ಮಾತ್ರ ಈ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಉಂಟು.
ಸೊ ಅವರ ಮೇಲೆ ನಿಮಗೆ ಭಾರಿ ಹೋಪ್ ಉಂಟು.
ಭಾರಿ ಹೋಪ್ ಅಂದ್ರೆ ಆದ್ರೆ ಅವರ ಬಿಟ್ಟು ಬೇರೆ ಯಾರ ಮೇಲೂ ಹೋಪ್ ಇಲ್ಲ. ಆಯ್ತಲ್ಲ.
ಆಮ್, ನಿಮ್ಗೆ ಯಾವ
ಇಲ್ಲ, ಹಾಗೆ ನಮ್ಮಲ್ಲಿ ಆ ಲೀಡರ್ಸೇ ಇಲ್ಲ ಬೇರೆ.
ಅವರೊಬ್ಬರೇ ಒಂದು ಕೇಪಬಲ್ ಲೀಡರ್ ಅಂತ ನೀವು ಹೇಳ್ತೀರಾ?
ಅಷ್ಟು ಹೌದು ಹೌದು.
So-
ಅದು ಭಾರತ ಭಾರತದ್ದು ನಮ್ಮ ದೇಶದ್ದು ನಮ್ಮ ಹದಿಮೂ ನೂರ ಮೂವತ್ತು ಕೋಟಿ ಜನರದ್ದು ಪುಣ್ಯ ಅವರು ಬಂದದ್ದು.
ಆಮ್, ಈ ಅವರ ನಿಮಗೆ ಅವರದ್ದು ಈ ಐದು ವರ್ಷದಲ್ಲಿ ಅವರ ಎಂತ ಯೋಜನೆ ನಿಮಗೆ ಭಾರಿ ಖುಷಿ ಕೊಟ್ಟಿದೆ?
ಅವರು ನೋಡಿ ನೂರ ನೂರು ಚಿಲ್ಲರೆ ಯೋಜನೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಸ ಇದು ಮಾಡಿದ್ದಾರೆ. ಈ ಆಯುಷ್ಮಾನ್ ಭಾರತ ಆಗಲಿ, ಕಿಸಾನ್ ಯೋಜನೆ ಆಗಲಿ, ಎಂಪ್ಲಾಯ್ಮೆಂಟ್ ಆಗಲಿ, ಅದರಲ್ಲಿ ಒಂದು ಅಸಮಾಧಾನ ಅಂತಲೇ ಇಲ್ಲ ನಮಗೆ.
ಸೊ ಅವರು ಚುನಾವಣೆ ಆಗುವ ಮೊದಲು ಅವ್ರು ಹೇಳಿದ್ರು, ಆ, ನಾನು ಮ್, ಐನೂರ ನಲ್ವತ್ತು ಪ್ರ ಇದು ಒಂದು ಆ, ಆಶ್ವಾಸನೆ ಮಾಡಿದ್ರು. ಅದರಲ್ಲಿ ಐನೂರ ಇಪ್ಪತ್ತನ್ನು ಮಾಡಿದ್ದಾರೆ ಅವರು. ಸೊ ಐನೂರ ಇಪ್ಪತ್ತರಲ್ಲಿ ನಿಮಗೆ ಎಲ್ಲ ಸಹ ಖುಷಿ ಕೊಟ್ಟಿದೆ ಅಂತ ಹೇಳ್ತಾರೆ.
ಖುಷಿ ಕೊಟ್ಟಿದೆ. ಒಂದು ಖುಷಿ ಕೊಡ್ಲಿಲ್ಲ ಏನು ಅಂತ ಹೇಳಿದ್ರೆ, ಅವರು ಇನ್ನು ಆ ಕಪ್ಪು ಹಣ ತರಲಿಲ್ಲ. ಅದು ಇನ್ನು ಐದು ವರ್ಷದೊಳಗೆ ತರ್ತಾರೆ ತರ್ತಾರೆ ಅದು ಕಾನ್ಫಿಡೆನ್ಸ್ ಉಂಟು.
ಇನ್ನೊಂದು ಚಾನ್ಸ್ ಕೊಟ್ರೆ ಕಪ್ಪು ಹಣ ಸಹ ತರ್ತಾರೆ.
ತರ್ತಾರೆ. ಅದೆಲ್ಲ ಕೋಟಿಗಟ್ಟಲೆ, ಲಕ್ಷಗಟ್ಟಲೆ, ಕೋಟಿಗಟ್ಟಲೆ ಹಣ ಹಿಂದೆ ಬರಬೇಕೀಗ.
ಮುಂದಿನ ಬಾರಿ ರಾಹುಲ್ ಇದ್ರೆ ಒಳ್ಳೇದು. ಮೋದಿ ಕೂಡ ಅಷ್ಟು ಹಾಳು ಮಾಡಲಿಲ್ಲ. ಕೆಲವರು ಒಳ್ಳೆ ಮಾಡಿದ್ದಾನೆ, ಕೆಲವರಿಗೆ ಕೆಟ್ಟದ್ದು ಮಾಡಿದ್ದಾನೆ, ಎರಡೂ ಉಂಟು.
ನಿಮ್ಗೆ ನೀವೀಗ RahulGandhi ಅಂತ ಹೇಳ್ತೀರಲ್ಲ, ಯಾಕೆ RahulGandhi ಆಗ್ಬೇಕು?
ರಾಹುಲ್ ಅಂದರೆ ಕೆಲವರ ತೊಂದರೆ ಆಗ್ತಾ ಉಂಟು. ಈಗ ನಮಗೆ ಸಿದ್ದರಾಮಯ್ಯ ಒಂದು ರೂಪಾಯಿ ಅಕ್ಕಿ ಫ್ರೀ ಬರ್ತಾ ಉಂಟು. ಅವರೆಲ್ಲ ಅಷ್ಟೆಲ್ಲ ಮಾಡಲಿಲ್ಲಲ್ಲ, ಹಾಗೆ.
ಇದು ಇದು ಕಾರಣದಿಂದ ನೀವು ರಾಹುಲ್ ಗಾಂಧಿಗೆ ವೋಟ್ ಮಾಡ್ತೀರಿ?
ಹೌದು, ಅದೇ ಚೇಂಜಸ್ ಆಗಲೇಬೇಕು.
ಆ, ನಿಮ್ಗೆ ಎಂತ ಅನ್ಸ್ತದೆ, RahulGandhi is able candidate ಅಂತ ಅನ್ಸದ?
ಅನಿಸ್ತದೆ. ಕೆಲವೊಮ್ಮೆ ಇವರೆಲ್ಲ ಮಾಡುವಾಗ ನಮಗೆ ತೊಂದರೆ ಬೀಳ್ತಾ ಉಂಟು.
NarendraModi ಅಂತಂದ್ರೆ ಇವಾಗ ಭ್ರಷ್ಟಾಚಾರ ಏನಿಲ್ಲ ಸರ್. ಇವಾಗ ಐದು ವರ್ಷದಿಂದ ಅವ್ರದ್ದು ಎಲ್ಲ ಕಳಂಕನೂ ಏನೇ ಇಲ್ಲ.
ಅನಂತರ ಒಳ್ಳೆ ಆಡಳಿತ ಮಾಡ್ತಾ ಇದ್ದಾರೆ. ಮೊನ್ನೆಲ್ಲ ಮತ್ತೆ ಬಾಲಕೋಟ ಅಲ್ಲೆಲ್ಲ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ. ಪಾಕಿಸ್ತಾನಕ್ಕೆಲ್ಲ ಭಯ ಹುಟ್ಟಿಸಿದ್ದಾರೆ.
ಭಯ ಹುಟ್ಟಿಸಿದ್ದಾರೆ.
ಇಂಡಿಯಾ ಏನಂಬ ತಾಕತ್ತು ತೋರಿಸಿದ್ದಾರೆ. ಹಾಗಾಗಿ ಮತ್ತೆ ಜಮ್ಮು ಕಾಶ್ಮೀರದಲ್ಲೆಲ್ಲ ಮತ್ತೆ ಹುರಿಯತ್ ನಾಯಕರಿಗೆ ಅವರಿಗೆಲ್ಲ ಏನಪ್ಪ ಅಂದ್ರೆ ವಾಪಸ್ ಇದು ತಗೊಂಡಿದ್ದಾರೆ ಇದೆಲ್ಲ.
NarendraModi ಅವರೇ ಆಗಬೇಕು.
ಯಾಕೆ ಆಗಬೇಕು?
ಯಾಕೆ ಬಂದರೆ ಅವರು ಒಳ್ಳೆ ಒಳ್ಳೆ ಮಾಡಿದ್ದಾರೆ ದೇಶಕ್ಕಾಗಿ.
ಅಲ್ಲ, ಅವರ ಎಂತ ಯೋಜನೆ ನಿಮಗೆ ಭಾರಿ ಖುಷಿ ಕೊಟ್ಟಿದೆ?
ಅವರ ಎಲ್ಲ ಯೋಜನೆ ಈಗ ಮಾಡಿದ ಎಲ್ಲ ಯೋಜನೆ ಒಳ್ಳೆಯದಾಗಿದೆ, ಎಲ್ರಿಗೂ ಒಳ್ಳೇದು. ಈಗ ಒಳ್ಳೇದು, ಮುಂದಕ್ಕೆ ಒಳ್ಳೇದುಂಟು.
ಅವರು ಇನ್ನು ಈಗ ಮಾಡಿದ ಕೆಲವು ಯೋಜನೆಗಳು ಇನ್ನೂ ಸಹ ಇನ್ನೂ ಒಳ್ಳೆ ಯೋಜನೆಗಳನ್ನು ತರ್ತಾರಂತ ನಿಮಗೆ ನಂಬಿಕೆ ಉಂಟು?
ಸಂಪೂರ್ಣ ನಂಬಿಕೆ ಉಂಟು. ಅವರಂಥ ಯೋಗ್ಯ ಮನುಷ್ಯ ಯಾರೂ ಇಲ್ಲ ಇಂಡಿಯಾದಲ್ಲಿ. ನಮಗೆ ಗಾಡ್ ಗಿಫ್ಟ್ ಅವರು.
ಗಾಡ್ ಗಿಫ್ಟ್.
ಅವರೆಲ್ಲ ವಿಚಾರಗಳು ನಮ್ಗೆ ಇಷ್ಟ ಆಗುತ್ತೆ.
ನಿಮಗೆ?
ಅವರಿಗೆ ಸ್ವಾರ್ಥ ಇಲ್ಲ, ಸ್ವಾರ್ಥ ಇಲ್ಲ. ಮತ್ತೆ ತುಂಬ ಬುಡದಿಂದ ತಗೊಳ್ತಾರೆ ಎಲ್ಲ ವಿಷಯವನ್ನು, ತುಂಬ ಪ್ಲ್ಯಾನ್ ಮಾಡ್ತಾರೆ.
ಪ್ಲ್ಯಾನ್ಡ್ ಮಾಡ್ತಾರೆ.
ಪ್ಲ್ಯಾನ್ಡ್.
ಸೊ ಅವರ ಎಂತ ಯೋಜನೆ ನಿಮಗೆ ಭಾರಿ ಖುಷಿ ಕೊಟ್ಟಿದೆ?
ಅವ್ರದ್ದು ಎಲ್ಲ ಯೋಜನೆಯೂ ಖುಷಿ ಅವರ ಬಗ್ಗೆ. ಅವ್ರು ಬಂದಿಂದ ಭಾರಿ ನಮ್ಮ ದೇಶಕ್ಕೆ ಒಂದು ಒಳ್ಳೇದಂತ, ಒಳ್ಳೆ ಪ್ರಧಾನಿ ಬಂದಿದ್ದಾರೆ ಅಂತ ಖುಷಿ.
ಸೊ ಅವರು ಈಗ ನೆಕ್ಸ್ಟ್ ಐದು ವರ್ಷ ಇನ್ನು ನೆಕ್ಸ್ಟ್ ಬಂದ್ರು ಸಹ ನೀವು ವೋಟ್ ಮಾಡ್ತೀರ ಅವ್ರಿಗೆ?
ನಾವು ಸಾಯುವವರೆಗೂ ಮೋದಿ ಇದ್ರೆ ಮೋದಿಗೆ ಓಟು. ನಾವು ಬದುಕಿನಲ್ಲಿ ಜೀವ ಇದ್ದರೆ ಮೋದಿಗೆ ಓಟು. ಅವ್ರು ಏನು ಮಾಡಲಿ ಮಾಡದಿರಲಿ ಅವರಿಗೆ ಓಟು.
ಯಾಕೆ ಮೋದಿ?
ಯಾಕೆಂದರೆ ದೇಶದಗೋಸ್ಕರ ಅವರು ಹೋರಾಡ್ತಾರೆ, ಅದಕ್ಕೋಸ್ಕರ. ರಾತ್ರಿ ಹೊತ್ತು ನಿದ್ದೆ ಹೊರಟು ಐದಾರು ಗಂಟೆ ಅವರು ಅಷ್ಟೇ ದೇಶಕ್ಕೋಸ್ಕರ. ಅವರಿಗೆ ಮಕ್ಕಳು ಮಕ್ಕಳಿಲ್ಲ.
ಹೌದು.
ಹಾಂ, ದೇಶಕ್ಕೋಸ್ಕರ ಆಳೋದು. ದೇಶ ಮಾರಿ ತಿಂತಾರೆ ಬೇರೆ ಪಾರ್ಟಿ ಬಂದ ಗ್ಯಾರಂಟಿ.
ನಿಮಗೆ ಅವರ ಎಂತ ಯೋಜನೆ ಬಾರಿ ಖುಷಿ ಕೊಟ್ಟಿದೆ ಐದು ವರ್ಷದಲ್ಲಿ?
ಎಲ್ಲ ಎಲ್ಲ ಯೋಜನೆ ಅವರು ಮಾಡಿದ ಯೋಜನೆ ಯಾವುದೂ ಇದಾಗಿದೆ.
ಈಗ ಡಿಮಾನಿಟೈಸೇಷನ್ ಎಲ್ಲ ಆಯ್ತು.
ಡಿಮಾನಿಟೈಸೇಷನ್ ಒಳ್ಳೇದಾಗಿದೆ. ಇಲ್ಲ, ಏನಾಗಲಿಲ್ಲ.
ಅದು ಒಳ್ಳೆ ಉದ್ದೇಶ,
ಒಳ್ಳೆ ಉದ್ದೇಶನೇ ಮಾಡಿದವರು.
ಎಲೆಕ್ಷನ್ಗೆ ಎಲ್ಲ ಬಟನ್ ಒತ್ತಲಿಕ್ಕೆ ಆಗುದಿಲ್ಲ, ಅದು ಒಂದು ಬಟನ್ ಒತ್ತಬೇಕಲ್ಲ.
ಒಂದ್ ಅದೇ ಒಂದೇ ಒತ್ತೇವೆ, ಆದ್ರೆ
ಯಾರದ್ದು ಯಾವ್ದು ಒತ್ತೀರಾ?
ಅವಾಗ ಚೇಂಜ್ ಮಾಡುದು ಅಲ್ಲಿ ಹೋದ.
ಸೊ ನೀವು ವೋಟಿಂಗ್ ದಿವಸ ಡಿಸೈಡ್ ಮಾಡ್ತೀರಾ ಯಾರಿಗೆ ವೋಟ್ ಮಾಡ್ಬೇಕಂತ?
ಹಾ, ಹೌದು.
ಕಾಂಗ್ರೆಸ್ಗೆ ಒತ್ತೀವ್ರಿ.
ಕಾಂಗ್ರೆಸ್ಗೆ ಹಾಕ್ತೀರಾ? ಯಾಕೆ ಕಾಂಗ್ರೆಸ್ಗೆ ಹಾಕ್ತೀರಾ? ಯಾರ ಅಭ್ಯರ್ಥಿ ಬಾಗಲಕೋಟೆಯಲ್ಲಿ?
ಹಂಗಂದ್ರ ಅದ ತೊಂದ್ರೆ ರೀ. ನಾವು ಅದಕ್ಕೆ ಹಾಕುದಲ್ರಿ.
ಅದು ಯಾಕೆ, ಏನು ಒಂದು ಉದ್ದೇಶ ನಿಮ್ದು ಕಾಂಗ್ರೆಸ್ಗೆ ಹಾಕುದು? ಕಾರಣ ಏನು?
ಅಷ್ಟೊಂದು ನಮ್ಗೆ ಗೊತ್ತಾಗುತ್ತೆ.
ನೀವು ನಿಮ್ಮ ಒಂದು ನಂಬಿಕೆ ಕಾಂಗ್ರೆಸ್ಗೆ ಹಾಕಿದ್ರೆ ಡೆವಲಪ್ಮೆಂಟ್ ಆಗ್ತದ ಅಂತ ಅಷ್ಟೇ.
ನಮಗೆ ಮುಂದಿನ ಪ್ರಧಾನಿ ಕಾಂಗ್ರೆಸ್ ಪ್ರಧಾನಿ ಆದರೆ ಅದನ್ನು ನಮ್ಮ ಮನಸ್ಸಲ್ಲಿದೆ. ಯಾಕಂತ ಹೇಳಿದರೆ ಜೆ ಈ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಜಿ ಎಸ್ ಟಿ ಆದ ಮೇಲೆ ನಮಗೆ ಯಾವ ಪ್ರಯೋಜನ ಸಿಗಲಿಲ್ಲ. ನಮಗೆ ನಮ್ಮಲ್ಲಿ ಒಂದು ಬ್ಯಾಂಕಲ್ಲಿ ಒಂದು ಐನೂರು ರೂಪಾಯಿ ಹಣ ಇದ್ದರೆ ಈಗ ಅದು ಇನ್ನೂರ ಅರವತ್ತಕ್ಕೆ ಬಂದು ನಿಂತಿದೆ. ಕಾರಣ ಜಿ ಎಸ್ ಟಿ. ಒಂದು ಮೊಬೈಲಿಗೆ ರೀಚಾರ್ಜ್ ಮಾಡಿದರೆ ಮೂವತ್ತು ರೂಪಾಯಿ ಜಿ ಎಸ್ ಟಿ ಚ ಕಟ್ ಮಾಡ್ತಾರೆ. ಹಾಂ, ನಮ್ಮನ್ನು ಯಾರು ಸಹ ಮೇಲೆ ಎತ್ತೋರು ಯಾರು ಸಹ ಇಲ್ಲ. ನಾವು ಬಡವರ ಬಡವರಾಗಿ ಇದ್ದೇವೆ.
ನಮಗೆ ಮುಂದಿನ ಪ್ರಧಾನಿ ಪ್ರಾಮಾಣಿಕವಾಗಿರಬೇಕು, ಮತ್ತು ಧೈರ್ಯಶಾಲಿ ಇರಬೇಕು.
ಹಾಂ ಹಾಂ, ಅದು ಯಾರು?
ಅದು ಸದ್ಯಕ್ಕೆ
ಮೋದಿಯವರೇ.
ಮೋದಿ ಅವರೇ.
ಅವರನ್ನು ಬಿಟ್ಟರೆ ಬೇರೆ ಯಾರು ಇಲ್ಲ ನನ್ನ ದೃಷ್ಟಿಯಲ್ಲಿ.
ಪ್ರಾಮಾಣಿಕವಾಗಿದ್ದಾರೆ ಅವರು.
ಪ್ರಾಮಾಣಿಕ ಇದ್ದಾರೆ.
ಅದು ನಿಮ್ಗೆ ಅವರ ಎಂತ ಯೋಜನೆ ಬಾರಿ ಖುಷಿ ಕೊಟ್ಟಿದೆ, ಅವರಿಗೆ ವೋಟ್ ಮಾಡ್ತೀರಾ ಅಂತ ನೀವು ಹೇಳ್ತೀರಾ?
ಜನಪರ ಜನೌಷಧಿ, ಪ್ರಧಾನಮಂತ್ರಿ ಜನೌಷಧಿ
ಜನ ತುಂಬಾ ಎಲ್ಲರೂ ಲೈಕ್ ಮಾಡ್ತಾರೆ.
ಹೌದು, ಲೈಕ್ ಮಾಡ್ತಾರೆ. ಕಡಿಮೆ ಕ್ರಯದಲ್ಲಿ ಸಿಗ್ತಾ ಉಂಟು. ಅದೊಂದು ದೊಡ್ಡ, ನಾನು ಅದನ್ನು ಫಸ್ಟ್ ಅಪ್ರಿಷಿಯೇಟ್ ಮಾಡ್ತೇನೆ.
ಅಪ್ರಿಷಿಯೇಟ್ ಮಾಡ್ತಾರೆ.
ಮೆಡಿಕಲ್ ಮೆಡಿಸಿನ್ ಉಂಟಲ್ಲ, ಬಹಳ ಕಮ್ಮಿ ಕ್ರಯದಲ್ಲಿ ಸಿಗ್ತಾ ಉಂಟು. ಅದೇ ಮೆಡಿಕಲ್ ಅಲ್ಲಿ ಹೋದ್ರೆ ಅದರ ಹತ್ತು ಪಾಲು ಜಾಸ್ತಿ ಉಂಟು.
ನಿಮ್ಗೆ ಬಾರಿ ಕಮ್ಮಿಯಲ್ಲಿ ಸಿಗ್ತಾ ಉಂಟು.
ಸಿಗ್ತಾ ಉಂಟು. ಅದೊಂದು ದೊಡ್ಡ ನನ್ನ ಮನಸ್ಸಿಗೆ. ಬೇರೆ ಹೆಚ್ಚು ಹೇಳಲಿಕ್ಕೆ ಹೆಚ್ಚು ನಾನು ಬಯಸುವುದಿಲ್ಲ.
ನೀವು ಇದು RahulGandhi ಬಗ್ಗೆ ಏನ್ ಹೇಳಲಿಕ್ಕೆ?
ಅವರ ಬಗ್ಗೆ ನಮಗೆ ಅಷ್ಟೊಂದು ಹೇಳಲಿಕ್ಕೆ ಇಷ್ಟ ಇಲ್ಲ.
ಅವ್ರು ಸೂಟೇಬಲ್ ಕ್ಯಾಂಡಿಡೇಟ್
ಅಲ್ಲ ಅಲ್ಲ ಅಂತ ಹೇಳ್ತೇನೆ ನಾನು.
ಸ್ವಲ್ಪ ನಮಗೆ ಹೆಂಗಸರಿಗೆಲ್ಲ ಸಪೋರ್ಟ್ ಸಿಗ್ತದಲ್ಲ, ಅಂದರೆ ನಾವು ಧೈರ್ಯವಾಗಿ ಎಲ್ಲ ಓಡಾಡ್ಬೋದು. ಅಂದರೆ ಬಿ ಜೆ ಪಿ ಬಂದರೆ ಎಲ್ಲದಕ್ಕೂ ನಮಗೆ ಒಂದು ಒಳ್ಳೆಯದು.
ಇವತ್ತು ದೇಶ ವಿದೇಶದಲ್ಲಿ ಸಹ ಅವರು ಒಂದು ನಮ್ಮ ದೇಶದ ಒಂದು ಘನತೆ ಘನತೆಯನ್ನು ಹೆಚ್ಚಿಸಿದಂಥ ವ್ಯಕ್ತಿ. ಸೊ ಹಿಂದೆ ಯು ಪಿ ಎ ಸರ್ಕಾರ ಇರುವಾಗ ಅಂತ ಒಂದು ಕ್ರೇಜ್ ಇರಲಿಲ್ಲ ನಮ್ಮ ದೇಶದ ಬಗ್ಗೆ. ಇವತ್ತು ಸಹ ಒಂದು ಉತ್ತಮ ಒಂದು ಕ್ರೇಜ್ ಇದೆ. ಮತ್ತು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಬಡವರಿಗಾಗಿ. ಮತ್ತು ದೇಶದ ಮತ್ತು ಬಡವರ ಒಂದು ದೇಶದ ಏಳಿಗೆಗೋಸ್ಕರ ಅವರು ಸದಾ ಶ್ರಮಿಸುತ್ತಿರುವಂಥ ವ್ಯಕ್ತಿ NarendraModi. ಬೇರೆ ಇವತ್ತು ಇಪ್ಪತ್ತೊಂದು ಪಾರ್ಟಿಯವ್ರನ್ನೆಲ್ಲ ಸೇರಿಸ್ಕೊಂಡು ಕಚಡ ಸರ್ಕಾರ ಮಾಡಲಿಕ್ಕೆ ದೇಶದ ಹಿನ್ನಡೆ ಆಗ್ತದೆ ಅದು. ಅದಕ್ಕೆ ಉತ್ತಮ ಒಂದು ಆಡಳಿತ ಕೊಡಬಲ್ಲರು, ಕೊಡ್ತಿದ್ದಾರೆ, ಕೊಡಬಲ್ಲರು ಅಂತ ಒಂದು ಆಸೆ ಇದೆ ನಮ್ಮದ ಪ್ರತಿಯೊಬ್ಬರಿಗೂ.
ಏನು ಮೋದಿ, ಯಾಕೆ ಮೋದಿ ಆಗ್ಬೇಕು?
ಅವರು ಮಾಡೋ ಕೆಲಸ ಎಲ್ಲರಿಗೆ ಇಷ್ಟ ಆಗ್ತದೆ, ಅಂಥವರೇ ಬೇಕಂತ.
NarendraModi ಅವರು ಪ್ರಧಾನಿ ಆಗ್ಬೇಕಂತ ಆಸೆ ಇದೆ.
ಯಾಕೆ?
ಅಂದರೆ ಅವರು ಇದ್ದದ್ರಿಂದ ಈಗ ಪಾಕಿಸ್ತಾನದಲ್ಲಿ ಕೆಲವೆಲ್ಲ ಯುದ್ಧ ಎಲ್ಲ ಆಯಿತು, ಏರ್ ಸ್ಟ್ರೈಕ್, ಸರ್ಜಿಕಲ್ ಸ್ಟ್ರೈಕ್, ಇದಕ್ಕೆಲ್ಲ ಬೆಂಬಲ ಕೊಡ್ತಾರೆ. ಬೇರೆ ಪ್ರಧಾನಿ ಮಂತ್ರಿ ಇದ್ದರೆ ಮಾರೆ, ಮನಮೋಹನ್ ಸಿಂಗ್ ಇದ್ದರು, ಅವರು ಏನು ಮಾಡಲಿಲ್ಲ, ಏನು ಮಾತಾಡಲೇ ಇಲ್ಲ. ಹಾಗಾಗಿ ಮೋದಿಗೊಂದು ನಮಗೆ ನಮ್ಮ ಉಡುಪಿಯಲ್ಲಿ ಏನಿದ್ರು ಮೋದಿಗೆ ಓಟ್ ಹಾಕುದು.
ಯಾಕಂದರೆ ಅವರು ನಮ್ಮ ಈ ಇದು ಮೊನ್ನೆ ಇದ್ದು ಆಯ್ತಲ್ಲ, ಅದ್ರಲ್ಲಿ ಇಂಡಿಯಾಕ್ಕೆ ಹೇಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತದೆ. ಹಾಗೆ
ಇವರು ಸುರಕ್ಷತೆ ಮಾಡ್ತಾರ ಅಂತ ನಿಮ್ಗೆ ಅನಿಸ್ತದೆ?
ಹಾಂ, ಹಂಡ್ರೆಡ್ ಸೆವೆಂಟಿ ಏಯ್ಟಿ ಪರ್ಸೆಂಟ್
ಮಾಡ್ತಾರೆ.